ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಬಡಕೇಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ರೀ ನಾವು ರೀ ಕೃಷ್ಣ ಜನ್ಮಾಷ್ಟಮಿಗೆ ಕೃಷ್ಣನಿಗೆ ಇಷ್ಟವಾದಂತಹ ನೈವೇದ್ಯನ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡತ್ತೇನೆ ರೀ. ನಾನಿಲ್ರಿ ಮೊಸರು ಅವಲಕ್ಕಿನ ಯಾವ ರೀತಿ ಮಾಡೋದಂತ ತಿಳಿಸ್ತೇನೆ ರೀ. ಕೇವಲ 5 ನಿಮಿಷದಲ್ಲಿ ನೀವು ಮಾಡ್ಕೋಬೋದು ರೀ. ಮೊದಲಿಗೆ 1 ಕಪ್ ಆಗುವಷ್ಟು ಅವಲಕ್ಕಿನ ತೊಗೊಂಡು ಚೆನ್ನಾಗಿ 3ರಿಂದ 4 ಸಲ ಇದನ್ನು ತೊಳೆದು ಏನು ಮಾಡೋದ್ರಿ, ಒಂದು 2 ನಿಮಿಷ ನೀರಲ್ಲಿ ಬಿಟ್ಟು ಈ ಥರ ಏನು ಮಾಡ್ಬೇಕ್ರಿ, ಅವಲಕ್ಕಿನ ನೆನೆಸಿಟ್ಕೋಬೇಕ್ರಿ. ನಾನಿಲ್ರಿ ಚೆನ್ನಾಗಿ ನೆನೆಸಿ ಈ ಥರ ನೀರನ್ನು ಎಲ್ಲ ತೆಗೆದು ಒಂದು ಬೌಲ್ಗೆ ಏನು ಮಾಡತ್ತೇನೆ ರೀ, ಅವಲಕ್ಕಿನ ಹಾಕಿಟ್ಕೋತೇನೆ ರೀ. ಆಮೇಲೆ ನಾನು ಇಲ್ಲಿ ಒಂದು ಪಾತ್ರೆ ಒಳಗೆ ಒಗ್ಗರಣೆ ರೆಡಿ ಮಾಡ್ಕೊಂಡ್ರಿ. ಒಂದು 2 ಚಮಚ ಆಗುವಷ್ಟು ಎಣ್ಣೆ ಬಿಸಿ ಆದ ನಂತರ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಒಣ ಮೆಣಸಿನ್ಕಾಯಿ, ಸ್ವಲ್ಪ ಶೇಂಗಾ ಹಾಕೊಂಡೇನಿ ರೀ. ಆಮೇಲೆ ಶುಂಠಿನ ಜಜ್ಜಿ ಒಂಥರ ಒಂದು ಅರ್ಧ ಚಮಚ ಆಗುವಷ್ಟು ರೀ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅದನ್ನೇನು ಒಗ್ಗರಣೆ ಕೊಟ್ಟಿರ್ತೈತಲ್ರಿ, ಅದನ್ನ ಅವಲಕ್ಕಿನ ತೋಸಿಟ್ಕೊಂಡಿದ್ದಲ್ರಿ ಅದ್ರೊಳಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರು, ಆಮೇಲೆ ಹಸಿ ಕಾಯಿ ತುರಿನ ನಾನು ಸಣ್ಣದಾಗಿ ಏನು ಮಾಡೇನಿ ರೀ, ಹೆಚ್ಚಿ ಇಟ್ಕೊಂಡೇನಿ ರೀ. ಅದನ್ನೂ ಒಂದು 2 ಚಮಚ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರಂದ್ರಿ ಮೊಸರು ಅವಲಕ್ಕಿ ರೆಡಿ ಆಯ್ತು ರೀ. ಕೃಷ್ಣನಿಗೆ ಇಷ್ಟವಾದಂತಹ ಅವಲಕ್ಕಿ ರೆಸಿಪಿ ನೀವು ಈ ವರ್ಷ ಕೃಷ್ಣ ಜನ್ಮಾಷ್ಟಮಿಗೆ ಕೃಷ್ಣನಿಗೆ ನೈವೇದ್ಯ ಮಾಡಿ ನೋಡ್ರಿ, ತುಂಬ ಚೆನ್ನಾಗಿರ್ತೈತ್ರಿ. ಕೇವಲ 5 ನಿಮಿಷದಲ್ಲಿ ನೀವು ತುಂಬ ರುಚಿಯಾಗಿ ಮೊಸರು ಅವಲಕ್ಕಿನ ಮಾಡ್ಕೋಬೋದ್ರಿ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರ್ತೈತ್ರಿ. ಕೃಷ್ಣನಿಗೆ ಏನು ರೀ ಅವಲಕ್ಕಿ ಲಡ್ಡು, ಅವಲಕ್ಕಿ ಸಿಹಿ ಅವಲಕ್ಕಿ, ಮೊಸರು ಅವಲಕ್ಕಿ ಇವೆಲ್ಲ ಏನು ರೀ ಕೃಷ್ಣನಿಗೆ ಪ್ರಿಯವಾದಂತಹ ತಿಂಡಿಗಳು. ನೀವು ಇದನ್ನ ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಹೇಗಿದೆ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಈ ವಿಡಿಯೋಸ್ನ ಶೇರ್ ಮಾಡಿ ನೋಡಿರಿ. ಕೇವಲ 5 ನಿಮಿಷದಲ್ಲಿ ನೀವು ಮೊಸರು ಅವಲಕ್ಕಿ ರೆಡಿ ಆಗೈತ್ರಿ. ಈ ಸಲ ನೀವು ನೈವೇದ್ಯಕ್ಕೆ ಮಾಡಿ ನೋಡಿರಿ. ಮತ್ತೆ ಹೊಸ ರೆಸಿಪಿಯೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.